ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹದಿನೇಳನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಫಿನಿಕ್ಸ್ ಪಕ್ಷಿಯಂತೆ ಪುಟಿದೆದ್ದಿದೆ. ಮಾರ್ಚ್ ಇಪ್ಪತ್ತೆರಡರಂದು ಶುರುವಾದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಪಂಜಾಬ್ ಕಿಂಗ್ಸ್ ಎದುರು ಮಾರ್ಚ್ ಇಪ್ಪತ್ತೈದರಂದು ಜಯ ದಾಖಲಿಸಿದ ಬಳಿಕ ಸತತ ಆರು ಪಂದ್ಯಗಳಲ್ಲಿ ಮುಗ್ಗರಿಸಿದ ಆರ್ಸಿಬಿ ಏಪ್ರಿಲ್ನಲ್ಲಿ ಒಂದು ಪಂದ್ಯವನ್ನು ಕೂಡ ಗೆಲ್ಲಲಿಲ್ಲ. ಅಂಕಪಟ್ಟಿಯ ಪಾತಾಳ ತಲುಪಿದ್ದ ಆರ್ಸಿಬಿ ಪ್ಲೇ ಆಫ್ ತಲುಪುತ್ತದೆ ಎಂದು ಯಾರೊಬ್ಬರು ಕೂಡ ಅಂದಾಜಿಸಿರಲಿಲ್ಲ. ಆದರೆ ಕೊನೆವರೆಗೂ ಸೋಲೊಪ್ಪಿಕೊಳ್ಳಬಾರದೆಂಬ ಮಾತಿಗೆ ತಕ್ಕ ಆಟವಾಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹದಿನೇಳನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಸತತ ಆರು ಜಯ ದಾಖಲಿಸುವ ಮೂಲಕ ಪ್ಲೇ ಆಫ್ಸ್ ಪ್ರವೇಶಿಸುವಲ್ಲಿ ಯಶಸ್ವಿಯಾಗಿದೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯ ಲೀಗ್ ಹಂತದಲ್ಲಿ ನಡೆದ ಅರವತ್ತೆಂಟನೇ ಪಂದ್ಯದಲ್ಲಿ ತನ್ನ ಬದ್ಧ ಎದುರಾಳಿ ಚೆನ್ನೈ ಸೂಪರ್ ಕಿಂಗ್ಸ್ ಎದುರು ಇಪ್ಪತ್ತೇಳು ರನ್ಗಳ ಜಯ ದಾಖಲಿಸಿದ ಆರ್ಸಿಬಿ ಪ್ಲೇ ಆಫ್ಸ್ಗೆ ಅಧಿಕೃತವಾಗಿ ಕಾಲಿಟ್ಟ ನಾಲ್ಕನೇ ತಂಡ ಎನಿಸಿಕೊಂಡಿತು. ಅಂದ ಹಾಗೆ ಒಂದು ತಿಂಗಳ ಹಿಂದೆ ಆರ್ಸಿಬಿ ತಂಡದ ಪ್ಲೇ ಆಫ್ ಪ್ರವೇಶದ ಸಾಧ್ಯತೆ ಕೇವಲ ಒಂದರಷ್ಟಿತ್ತು. ಯಾಕೆಂದರೆ ತಾನು ಆಡಿದ ಮೊದಲ ಎಂಟು ಪಂದ್ಯಗಳಲ್ಲಿ ಕೇವಲ ಒಂದು ಜಯ ಮಾತ್ರ ದಾಖಲಿಸಿದ್ದ ಆರ್ಸಿಬಿ ಅಂಕಪಟ್ಟಿಯ ಪಾತಾಳದಲ್ಲಿ ಬೇರೂರಿತ್ತು. ಅಲ್ಲಿಂದ ಎಲ್ಲ ಪಂದ್ಯಗಳನ್ನು ಗೆದ್ದರೆ ಮಾತ್ರ ಪ್ಲೇ ಆಫ್ ಸಾಧ್ಯ. ಮಳೆ ಕಾರಣ ಒಂದು ಪಂದ್ಯ ರದ್ದಾದರೂ ಕೂಡ ಸ್ಪರ್ಧೆಯಿಂದ ಹೊರಬೀಳುವುದು ಖಚಿತ. ಹೀಗಾಗಿ ಆರ್ಸಿಬಿ ತಂಡ ಪ್ಲೇ ಆಫ್ ಸಾಧ್ಯತೆ ಕೇವಲ ಒಂದು ಪರ್ಸೆಂಟ್ ಇತ್ತಷ್ಟೇ. ಆದರೆ ಪವಾಡದ ರೀತಿಯಲ್ಲಿ ಈಗ ಆರ್ಸಿಬಿ ಪ್ಲೇ ಆಫ್ ಪ್ರವೇಶಿಸಿದೆ. ಒಂದರ ಹಿಂದೆ ಒಂದರಂತೆ ಸತತ ಆರು ಪಂದ್ಯಗಳನ್ನು ಗೆದ್ದು ಉತ್ತಮ ರನ್ ರೇಟ್ನೊಂದಿಗೆ ಉತ್ತಮ ನೆಟ್ ರೇಟ್ ಕೂಡ ಕಾಯ್ದುಕೊಂಡ ಆರ್ಸಿಬಿ ಈ ಹಾದಿಯಲ್ಲಿ ಸಿಎಸ್ಕೆ, ಲಕ್ನೋ, ಡೆಲ್ಲಿ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳನ್ನು ಸೆಡ್ಡು ಹೊಡೆದು ಅಂತಿಮ ನಾಲ್ಕರ ಘಟ್ಟಕ್ಕೆ ಕಾಲಿಟ್ಟಿತು. ಇದರ ಬೆನ್ನಲ್ಲಿ ನೆಟ್ ಲೋಕದಲ್ಲಿ ಆರ್ಸಿಬಿ ಮಿಂಚಿನ ತಲ್ಲಣವನ್ನೇ ಸೃಷ್ಟಿ ಮಾಡಿದೆ. ಗೂಗಲ್ ಟ್ರೆಂಡ್ಸ್ನಲ್ಲೂ ಆರ್ಸಿಬಿ ಸಾಧನೆ ಮನೆ ಮಾತಾಗಿದೆ. ಅಂದ ಹಾಗೆ ಆರ್ಸಿಬಿ ತಂಡದ ಈ ಭರ್ಜರಿ ಕಂಬ್ಯಾಕ್ ಸಾಧ್ಯವಾಗಿದ್ದಾದರೂ ಹೇಗೆ, ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯ ಮೊದಲ ಪಂದ್ಯದಿಂದಲೂ ರನ್ ಮಿಷನ್ ವಿರಾಟ್ ಕೊಹ್ಲಿ ಶ್ರೇಷ್ಠ ಲಯದಲ್ಲಿ ಕಾಣಿಸಿಕೊಂಡಿದ್ದಾರೆ. ತಂಡ ಸೋಲುತ್ತಿದ್ದರೂ ರನ್ ನಿಕ್ಕುವುದನ್ನು ಮಾತ್ರ ಬಿಡದೆ ಸ್ಥಿರ ಪ್ರದರ್ಶನ ಕಾಯ್ದುಕೊಂಡ ಕೊಹ್ಲಿ ಉಳಿದ ಆಟಗಾರರ ಆತ್ಮವಿಶ್ವಾಸ ಮೇಲೆತ್ತಲು ಪ್ರಮುಖ ಪಾತ್ರ ವಹಿಸಿದರು. ತಮ್ಮ ಸ್ಟ್ರೈಕ್ ರೇಟ್ ವಿಚಾರವಾಗಿ ಎದ್ದ ಎಲ್ಲ ಟೀಕೆಗಳಿಗೆ ಬ್ಯಾಟ್ ಮೂಲಕ ಉತ್ತರ ಕೊಟ್ಟ ಕಿಂಗ್ ಆಡಿದ ಹದಿನಾಲ್ಕು ಪಂದ್ಯಗಳಲ್ಲಿ ಅರವತ್ನಾಲ್ಕು ಪಾಯಿಂಟ್ ಮೂವತ್ತಾರರ ಸರಾಸರಿಯಲ್ಲಿ ಏಳ್ನೂರ ಎಂಟು ರನ್ಗಳ ಬಾರಿಸಿ ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ನೂರ ಐವತ್ತೈದು ಪಾಯಿಂಟ್ ಅರವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಐವತ್ತೊಂಬತ್ತು ಫೋರ್ ಮತ್ತು ಮೂವತ್ತೇಳು ಸಿಕ್ಸ್ಗಳನ್ನು ಸಿಡಿಸಿದ್ದಾರೆ. ಸ್ನೇಹಿತರೆ, ಟೂರ್ನಿಯ ಮೊದಲಾರ್ಧದಲ್ಲಿ ಲಯ ಕಂಡುಕೊಳ್ಳಲು ಪರದಾಟ ನಡೆಸಿದ ಮಧ್ಯಮ ಕ್ರಮಾಂಕದ ಪ್ರಮುಖ ಬ್ಯಾಟರ್ಗಳಾದ ರಜತ್ ಪಾಟಿದಾರ್, will Jacks ಮತ್ತು ಕ್ಯಾಮರನ್ ಗ್ರೀನ್ ಇದೀಗ ಸ್ಥಿರ ಪ್ರದರ್ಶನ ಸೂತ್ರ ಕಂಡುಕೊಂಡಿದ್ದಾರೆ. ಅದರಲ್ಲೂ ಪಾಟಿದಾರ್ ಕಳೆದ ಏಳು ಪಂದ್ಯಗಳಲ್ಲಿ ಐದು ಅರ್ಧಶತಕಗಳನ್ನು ಬಾರಿಸಿ ಒಟ್ಟಾರೆ ಮುನ್ನೂರ ಅರವತ್ತೊಂದು ರನ್ಗಳನ್ನು ಬಾರಿಸುವ ಮೂಲಕ ತಂಡದ ಬ್ಯಾಟಿಂಗ್ ಬಲ ಹೆಚ್ಚಿಸಿದ್ದಾರೆ. ಗ್ರೀನ್ ಕೂಡ ಲಯಕ್ಕೆ ಮರಳಿ ಮಹತ್ವದ ರನ್ಗಳ ಕೊಡುಗೆ ನೀಡಿದ್ದಾರೆ. ಗ್ರೀನ್ ಹನ್ನೆರಡು ಪಂದ್ಯಗಳಿಂದ ಎರಡುನೂರ ಇಪ್ಪತ್ತೆಂಟು ರನ್ ಬಾರಿಸಿ ಮಧ್ಯಮ ಕ್ರಮಾಂಕದಲ್ಲಿ ಏಕಾಂಗಿ ಹೋರಾಟ ನಡೆಸಿದ್ದ ದಿನೇಶ್ ಕಾರ್ತಿಕ್ಗೆ ಬೆಂಬಲ ನೀಡಿದ್ದಾರೆ.
ಯಶ್ ದಯಾಳ್ ಅಮೋಘ ಕಮ್ಬ್ಯಾಕ್. ಸ್ನೇಹಿತರೆ, ಗುಜರಾತ್ ಟೈಟನ್ಸ್ ತಂಡದಿಂದ ಆರ್ಸಿಬಿ ಬಳಗ ಸೇರುವ ಯುವ ಎಡಗೈ ವೇಗದ ಬೌಲರ್ ಯಶ್ ದಯಾಳ್ ಆರಂಭಿಕ ಪಂದ್ಯದಲ್ಲಿ ನಿರಾಶೆ ಮೂಡಿಸಿದರೂ ಇದೀಗ ಸತತ ಪಂದ್ಯಗಳಲ್ಲಿ ಆರ್ಸಿಬಿ ಪರ ಬೆಸ್ಟ್ ಬೌಲರ್ ಆಗಿ ಹೊರಹೊಮ್ಮಲಿದ್ದಾರೆ. ಈ ಬಾರಿ ಆಡಿದ ಹದಿಮೂರು ಪಂದ್ಯಗಳಲ್ಲಿ ಹದಿನೈದು ವಿಕೆಟ್ಗಳನ್ನು ಕಿತ್ತಿರುವ ಯಶ್ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ಕೊನೆ ಓವರ್ನಲ್ಲಿ ಏಳು ರನ್ ಮಾತ್ರವೇ ಕೊಟ್ಟು ಆರ್ಸಿಬಿ ಗೆಲುವಿನಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಿದ್ದರು. ಟೂರ್ನಿಯಲ್ಲಿ ಯಶ್ ಅವರ ಈ ಭರ್ಜರಿ ಕಮ್ಬ್ಯಾಕ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಯಶ್ ಜೊತೆಗೂಡಿ ಎದುರಾಳಿ ಬ್ಯಾಟರ್ಗಳನ್ನು ಬೇಟೆಯಾಡುತ್ತಿರುವ ಮೊಹಮ್ಮದ್ ಸಿರಾಜ್ ಕೂಡ ಹದಿಮೂರು ವಿಕೆಟ್ಗಳನ್ನು ಸಂಪಾದಿಸಿ ಶ್ರೇಷ್ಠ ಲಯಕ್ಕೆ ಮರಳಿದ್ದಾರೆ. ಇನ್ನು ವಿದೇಶಿ ವೇಗಿ ಲಾಕಿ ಕೂಡ ಉತ್ತಮ ಸಾಥ್ ನೀಡುತ್ತಿದ್ದಾರೆ. ಇನ್ನು ಆರಂಭಿಕ ಪಂದ್ಯದಲ್ಲಿ ಆರ್ಸಿಬಿ ಸ್ಪಿನ್ ಬೌಲಿಂಗ್ ಕಡೆಗೆ ಹೆಚ್ಚು ಗಮನ ನೀಡಲಿಲ್ಲ. ಆಲ್ರೌಂಡರ್ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು will Jacks ಅವರ ಸ್ಪಿನ್ ಬೌಲಿಂಗ್ ನೆಚ್ಚಿಕೊಂಡಿತ್ತು. ಬಳಿಕ ತನ್ನ ತಪ್ಪು ತಿದ್ದುಕೊಂಡು ಆಡುವ ಹನ್ನೊಂದರ ಬಳಗದಲ್ಲಿ ಸ್ಪಿನ್ನರ್ಗಳಾದ ಕರಣ್ ಶರ್ಮಾ ಮತ್ತು ಸಿಮ್ಪ್ರೀತ್ ಸಿಂಗ್ಗೆ ಸತತ ಅವಕಾಶ ಕೊಟ್ಟಿದ್ದು ಯಶಸ್ಸಿಗೆ ಮತ್ತೊಂದು ಕಾರಣವಾಯಿತು. ಈ ಜೋಡಿ ಇನ್ನಿಂಗ್ಸ್ ಮಧ್ಯದಲ್ಲಿ ಎದುರಾಳಿ ಬ್ಯಾಟರ್ಗಳ ಅಬ್ಬರಕ್ಕೆ ಬ್ರೇಕ್ ಹಾಕುವುದರ ಜೊತೆಗೆ ಪ್ರಮುಖ ವಿಕೆಟ್ಗಳನ್ನು ಕಿತ್ತು ತಂಡವನ್ನು ಸಂಕಷ್ಟದಿಂದ ಪಾರು ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಗೂಗಲ್ ಟ್ರೆಂಡ್ಸ್ನಲ್ಲಿ ಆರ್ಸಿಬಿ ಹವಾ. ಸ್ನೇಹಿತರೆ, ಅಸಾಧ್ಯವನ್ನು ಸಾಧ್ಯವನ್ನಾಗಿಸಿದ ಆರ್ಸಿಬಿ ತಂಡ ನೆಟ್ ಲೋಕದಲ್ಲಿ ಕಿಚ್ಚು ಹಚ್ಚಿದೆ. ಇದರ ಬೆನ್ನಲ್ಲೇ ಗೂಗಲ್ ಟ್ರೆಂಡ್ಸ್ನಲ್ಲಿ ಆರ್ಸಿಬಿ ಸಾಧನೆ ಮತ್ತು ಆರ್ಸಿಬಿ ಪುಟಿದೆದ್ದ ರೀತಿ ಬಗ್ಗೆ ನೆಟ್ಟಿಗರು ಹುಡುಕಾಟ ನಡೆಸುತ್ತಿರುವುದು ಕಾಣಲಾರಂಭಿಸಿದೆ. ಕೇವಲ ಕರ್ನಾಟಕ ಮತ್ತು ಬೆಂಗಳೂರು ಮಾತ್ರವಲ್ಲ, ಆರ್ಸಿಬಿ ಕುರಿತಾಗಿ ಹೊರರಾಜ್ಯಗಳಾದ ಒಡಿಶಾ, ಬಿಹಾರ, ಆಂಧ್ರಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿಯೂ ಕೂಡ ಆರ್ಸಿಬಿ ತಂಡದ ಬೆಳವಣಿಗೆಗಳ ಬಗ್ಗೆ ಗೂಗಲ್ನಲ್ಲಿ ಕ್ರಿಕೆಟ್ ಪ್ರಿಯರು ಹುಡುಕಾಟ ನಡೆಸುತ್ತಿದ್ದಾರೆ. ಸಹಜವಾಗಿ Google Trends R C B versus R R ನಡುವಿನ ಎಲಿಮಿನೇಟರ್ ಪಂದ್ಯದ ಟ್ಯಾಗ್ ಹೆಚ್ಚು ಹುಡುಕಾಟಕ್ಕೆ ಒಳಪಟ್ಟಿದೆ.